ಅವ್ರು ಇವ್ರು ಬರ್ಲಿಲ್ಲ ರಂಗಸ್ವಾಮಿ ಅವರು?
ಬಂದವ್ರೆ ಸ್ವಾಮಿ, ಮಾತಾಡ್ಸಿ ಸ್ವಾಮಿ, ಅವ್ರು ಕುಂತವ್ರೆ.
ಹೌದಾ?
ಕುಂತವ್ರಾಗ ಅಲ್ಲಿ ಬಂದವ್ರು ಮಾತಾಡ್ಸಿ. ಇವತ್ತು ಯಾರವೂ ಮಾರಿಲ್ಲ.
ಇರ್ಲಿ ಇರ್ಲಿ.
ಹಾ, ನನ್ನವು ಇಲ್ಲ.
ಇರ್ಲಿ ಇರ್ಲಿ, ನಾಳೆ ಇದ್ದೇ ಇದೆಯಲ್ಲ.
ಅಷ್ಟೇ, ನಾಳೆ ಇದ್ದಾರೆ. ಮಾತಾಡ್ಸ್ಕೊಂಬಂದಿ ಅಲ್ಲಿ.
ನಾಳೆ ನಾಳೆ ಇದ್ದೇ ಇದೆಯಲ್ಲ.
ಸುಮ್ಮನೆ ಮಾತಾಡ್ಸಿ ಅವ್ರನ್ನ ಅವ್ರು.
ಮಾತಾಡ್ತೀನಿ ಮಾತಾಡ್ತೀನಿ. ಗೋವಿಂದರಾಜು, ಈ ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಹೇಳಿ. ಸಂತೆ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಜೀವನ ಕೊಡ್ತಕ್ಕಂಥದ್ದೇ ಸಂತೆ. ಈ ಜನಸಾಮಾನ್ಯರಲ್ಲಿ ಅವಿದ್ಯಾವಂತರು, ವಿದ್ಯಾವಂತನಾಗಿ ನಿರುದ್ಯೋಗಿ, ಇವರಿಗೆಲ್ಲ ಜೀವನ ಸಾಗಿಸ್ತಕ್ಕಂಥದ್ದೇ ಸಂತೆ. ಈ ಸಂತೆನಲ್ಲಿ ಪ್ರತಿಯೊಬ್ಬರು ಜೀವನ ಮಾಡ್ಬೋದು. ನಿರುದ್ಯೋಗಿನೇ ಜೀವ ಜೀವನ ಮಾಡ್ಬೋದು, ಅವಿದ್ಯಾವಂತನೂ ಜೀವನ ಮಾಡ್ಬೋದು, ಆ? ಏನು ಗೊತ್ತೇ ಇಲ್ದಿರ್ತಕ್ಕಂಥವ್ರು ಜೀವನ ಮಾಡ್ಬೋದು. ಅದಕ್ಕೆ ಇದು ಎಷ್ಟು ರೂಪಾಯಿ, ಇದು ಏನು ಕಾಯಿನ ನೋಟ ಅಂತಕ್ಕಂಥದ್ದು ಗುರ್ತಿಡಿದ್ರೆ ಸಾಕು ಅವ್ರಿಗೆ.
ಆಮೇಲೆ ಆಮೇಲೆ ಸಂತೆಯ ಅನುಭವಗಳಿದಾವಲ್ಲ, ಅವು ಎಲ್ಲೂ ಪುಸ್ತಕದಲ್ಲಿ ಸಿಗಲ್ಲ.
ಹಾ. ಸಿಗಲ್ಲ ಸಿಗಲ್ಲ.
ಅಲ್ವಾ? ಸಂತೆಗೆ ಬಂದೇ ಅನುಭವಗಳು ತಗೋಬೇಕು.
ಜನಸಾಮಾನ್ಯರಲ್ಲೇ ಮಾತುಕತೆಯಿಂದ
ಹಾ ಹಾ ಜನಸಾಮಾನ್ಯರ ಜೊತೆ ಮಾತಾಡ್ಬೇಕು ಅಲ್ವಾ?
ಮಾತಾಡ್ಬೇಕು, ವಿಮರ್ಶೆ ಮಾಡ್ಬೇಕು.
ಮಾತಾಡಿದಾಗ ನಮ್ಮ ಬುದ್ಧಿಶಕ್ತಿ ಕೂಡ ಚುರುಕಾಗುತ್ತೆ.
ಹಾ. ಚುರುಕಾಗುತ್ತೆ.
ಯಾಕಂದ್ರೆ ವ್ಯಾಪಾರ ಅನ್ನೋದು ಒಂದು ಕಲೆ. ಎಲ್ಲರಿಗೂ ವ್ಯಾಪಾರ ಮಾಡಕ್ ಬರಲ್ಲ.
ಹೌದು.
ವ್ಯಾಪಾರ ಅನ್ನೋದು ಒಂದು ಕಲೆ.
ಒಂದು ಕಲೆ.
ಆ ಕಲೆನ ಕರಗತ ಮಾಡ್ಕೊಂಡ್ಬಿಟ್ರೆ ವ್ಯಾಪಾರ ಸಲೀಸಾಗ್ಬಿಡುತ್ತೆ.
ವ್ಯಾಪಾರ ಸಲೀಸಾಗುತ್ತೆ.
ಅಲ್ವಾ? ಆ ಕರಗತ ಮಾಡ್ಕೋಬೇಕು ಅನ್ನಂಗಿದ್ರೆ ನಾವು ಅನುಭವಗಳನ್ನ ಪಡ್ಕೋಬೇಕು, ಸಂತೆಗೆ ಬರ್ಬೇಕು.
ಸಂತೆಗೆ ಬರ್ಬೇಕು.
ಅಲ್ವಾ?
ಈ ಸಂತೆಗೆ ಬಂದಾಗ ಏನಾಗುತ್ತೆ ಅಂದ್ರೆ ಅವನು ಎಲ್ಲಾ ಗುಣಮಟ್ಟನು ಅರ್ಥ ಮಾಡ್ಕೊಂಡು ಅವಾಗ ವ್ಯಾಪಾರ ನಾನು ಮಾಡ್ಬೋದು.
ಯಾವುದೇ ಸಂತೆ ಆಗಿರ್ಲಿ, ಅದಕ್ಕೆ ಗಾದೆ ಹೆಂಗೆ ತಾನೆ, ವ್ಯಾಪಾರ ಒಂದ್ ನಿಮಿಷ, ಆರಂಭ ಒಂದು ವರ್ಷ ಅಂತಾರೆ.
ವರ್ಷ ಅಂತ.
ವ್ಯಾಪಾರದಲ್ಲಿ ಒಂದು ನಿಮಿಷದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು.
ಏನ್ ಬೇಕಾದ್ರೂ ಆಗುತ್ತೆ. ವರ್ಷ ಮಾಡ್ಬೇಕು ವ್ಯವಸಾಯನ.
ಅಲ್ವಾ? ಆಯ್ತು ಸರ್, ಒಳ್ಳೆ ಮಾತಾಡಿದ್ರಿ, ಧನ್ಯವಾದಗಳು ಸರ್.
ಧನ್ಯವಾದ.
ಕ್ಯಾಶ್ ಅಂದ್ರೆ ಇನ್ನ.
ಸರ್, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಹದಿನಾರ ಎರಡಕ್ಕ?
ಇಲ್ಲ ಇಲ್ಲ, ಒಂದು
ಒಂದಕ್ಕೆ ಹದಿನಾರು. ಅದು ಇದು ಹನ್ನೊಂದು.
ಅದಕ್ಕೆ ಹನ್ನೊಂದು.
ನೀನ್ ಬೇರೆಲ್ಲ, ನಾನ್ ಬೇರೆಲ್ಲ.
ಬನ್ನಿ ಸ್ವಾಮಿ.
ಆರಾಮ?
ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಮಾಡಿ.
ಏನು ಬೆಲೆ ಕಟ್ಟಿದ್ದೀರಿ ಈ ಸಲ?
ಅವು ಮೂವತ್ತೈದು ಹೇಳ್ತಾ ಇದ್ದೀನಿ ಸ್ವಾಮಿ.
ಎರಡಕ್ಕೂ ಮೂವತ್ತೈದಾ?
ಹ್ಞೂ, ಅವು ಎರಡಕ್ಕೂ ಮೂವತ್ತೈದು.
ಎಲ್ಲ ವಾತ್ ಮರಿನಾ?
ಹ್ಞೂ, ಎಲ್ಲ ವಾ ಇವೆರಡು ಜೋಡಿ ಚೆನ್ನಾಗಲ್ವಾ?
ಹಾಂ, ಚೆನ್ನಾಗಿದ್ದಾವೆ.
ಇದು ಹೊಡ್ಕೊ ಹೊಡ್ಕೊ ಸಖತ್ತಾಗ ಲೈವಾಗ ಹಾಕು.
ಏನು ಬೆಲೆ ಕಟ್ಟಿದ್ದೀರಾ?
ಇದು ಹದಿನಾಲ್ಕುವರೆ.
ಹದಿನಾಲ್ಕುವರೆ. ವಾತ್ ಮರಿನಾ?
ಹಾ ವಾತ
ವಾತ್. ಹಾಂ ಹಾಂ. ಊರ ಕಡೆ ಮಳೆ ಆಯ್ತಾ?
ಚೆನ್ನಾಗಿದೆ ಸರ್.
ಏ ಮುಂಗಾರಿಗೆ ಏನು ಬೆಳೆ ಹಾಕಿ ಬಂದ್ವಿ ಈಗ?
ಈಗಿಂದೇನು ಟೈಮ್ ಪಾಸ್ ಆಯ್ತು. ರಾಗಿ ಬೆಳೆ, ತೊಗರಿ ತೊಗರಿ ರಾಗಿ ಹಾಕ್ಬೋದು.
ಹೌದಾ? ಅಲ್ಲ, ಹೌದಾ? ಹೆಸ್ರು ಕಾಳು ಹಾಕಂಗಿಲ್ವಾ?
ಹೆಸರು ಕಾಳು ಕಾಲ ಹಿಂದಾಯ್ತು.
ಹೌದಾ?
ಜಮೀನ್ ಜಾಸ್ತಿ ಇರೋರು ಹಾಕ್ಬೋದು ಸರ್.
ಹೆಸ್ರು ಕಾಳು, ಅಲಸಂದೆ. ಹಾಂ,
ಹಾಕ್ಬೋದು. ಜಮೀನ್ ಜಾಸ್ತಿ ಇರೋರು ಹಾಕ್ಬಿಟ್ಟು ರಾಗಿಗೆ ಬರಲ್ಲ, ಉಳ್ಳಿ ಹಾಕಿ ಅಂತಾರೆ.
ಹಾಗೆ ಹೌದಲ್ಲ? ತರಕಾರಿ ಬೆಳ್ಕೋಬೋದಲ್ಲ
ತರಕಾರಿ ಬೆಳ್ಕೊಂಬೋದು. ಒಳ್ಳೆ ಮಳೆ ಆಯ್ತು.
ಅಲ್ವಾ?
ಈಗ ಹೋಸರಿಲು ಹೋಸರಿಲು ಈ ಥರ ಮಳೆ ಇದಿರಲಿಲ್ಲ.
ಸುಮಾರು ಕಡೆ ಸುಮಾರು ಕಡೆ ಮಳೆಯಾಗಿದೆ.
ಹಾಂ
ಕಲರ್ ಕಣಣ್ಣ ಇದು, ಬಿಳೆ ಮರ, ಕರಿ ಮರ.
ಹ್ಞೂ, ಮಾಡಿದೆ ಮಾಡಿದೆ. ರಾಮ ಯಾರೋ ನಿಮ್ಮನ್ನ ಮಾತಾಡ್ತೀರೋ ಅಂದ್ರು. ಹೇಗೆ, ಏನು ಬೆಲೆ ಕಟ್ಟಿದ್ದೀರಾ?
ಹದಿನೈದುವರೆ.
ಹದಿನೈದುವರೆನಾ? ಒಂದಕ್ಕ? ಎರಡಕ್ಕೆ ಹದಿನೈದುವರೆ. ಏನು ಬೆಲೆ ಕಟ್ಟಿದ್ದೀರಾ?
ಇದು ಮೂವತ್ತೈದು ಕಟ್ಟಿದ್ದೀನಿ.
ಮೂವತ್ತೈದು. ವಾತ್ ಮರಿನಾ?
ಹಾ ವಾತ
ಹ್ಞೂ. ಮಳೆ ಆಯ್ತಾ ಊರ ಕಡೆ?
ಮಳೆ.
ಹ್ಞೂ. ಇದು ಬಂದ್ರೆ ನಾಲ್ಕಕ್ಕೆ ಏನು ಬೆಲೆ ಕಟ್ತೀರಾ?
ನಾಲ್ಕು ಮೂವತ್ತೈದರಂಗೆ.
ಹಾಂ, ಒಂದು ಮೂವತ್ತೈದಾ?
ಮೂವತ್ತೈದರಂಗೆ.
ಚೆನ್ನಾಗಿದೆ ಮರಿ.
ನಾವು ಕಾಣ್ತೀವ ಒಂದೇ ಮಾತು ನಮ್ಮ ತಾಣೆ ಲಕ್ಷ್ಮಿ ನಾನೇ ಹಿಡ್ಕೊಂಡು ಹೋಗ್ತೀನಿ ಹೇಳು. ಮೂರುವರೆ ತಂದು ಕೊಡೋಣ, ಮಾತೇ ಬೇಡ, ಬೇಡ ದುಡ್ಡು ಒಂದ್ ಪೈ ತಗೋಣ.